ಹಾಯ್ ಎಲ್ರಿಗೂ ನಮಸ್ತೆ, welcome back. Breaking news breaking news ನಿಮಗೆಲ್ಲರಿಗೂ ಗೊತ್ತಿರಬಹುದು, ಈಗಾಗಲೇ ನಿರೂಪಕಿ ಅಪರ್ಣಾ ಅವರು ಸಾವನ್ನಪ್ಪಿರುವುದು ಎಲ್ಲರಿಗೂ ಕೂಡ ಆಘಾತ ತಂದಿದೆ. ಇದರ ಮಧ್ಯೆ ಇದೀಗ ಅವರ ಕುಟುಂಬ ಹೇಗಿದೆ, ಹಾಗಾದ್ರೆ ನಿಜಕ್ಕೂ ಇವರು ಎರಡು ಮದುವೆಯಾದ್ರ, ಯಾಕೆ ಡಿವೋರ್ಸ್ ಪಡೆದುಕೊಂಡು ಎರಡನೇ ಮದುವೆಯಾದ್ರು, ಯಾಕೆ ಇವರು ಮಕ್ಕಳನ್ನು ತೊರೆದಿದ್ದಾರೆ, ಯಾಕೆ ಐವತ್ತು ವರ್ಷವಾದ್ರೂ ಇವರಿಗೆ ಮಕ್ಕಳಾಗಿಲ್ಲ, ಏನಾಯ್ತು ಇವರಿಗೆ, ನಿಜಕ್ಕೂ ದಿಢೀರಾಗಿ ಸಾವನ್ನಪ್ಪಲು ಕಾರಣವೇನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಿಮಗೂ ಕೂಡ ಇವರ ಸಾವಿನ ಬಗ್ಗೆ, ಇವರ ಸಾವಿನಿಂದ ನೋವು ತಂದಿದ್ದರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ.
ಹೌದು, ಅಪರ್ಣಾ ಅವರ ವೈಯಕ್ತಿಕ ಜೀವನ ಅಷ್ಟೊಂದು ಸುಖಕರವಾಗಿರಲಿಲ್ಲ. ಎರಡು ಮದುವೆಯನ್ನ ಮಾಡಿಕೊಂಡ ಅಪರ್ಣಾ ಅಷ್ಟಿಷ್ಟು ಕಷ್ಟಪಟ್ಟಿಲ್ಲ. ಅವರ ಕಣ್ಣೀರಿನ ಕತೆ ಕೇಳಿದ್ರೆ ನೀವು ಕೂಡ ಒಂದು ಕ್ಷಣ ಶಾಕ್ ಆಗ್ತೀರಿ. ಹೌದು, ಪುಟ್ಟಣ್ಣ ಅವರ ಒತ್ತಾಯಕ್ಕೆ ನಾರಾಯಣಸ್ವಾಮಿ ಮಣಿದರು. ನಾರಾಯಣಸ್ವಾಮಿ ಅಪರ್ಣಾ ಅವರ ತಂದೆ. ಮಗಳನ್ನ ಚಿತ್ರರಂಗಕ್ಕೆ ಕಳುಹಿಸಲು ನಾರಾಯಣಸ್ವಾಮಿಗೆ ಎಷ್ಟು ಬಿಲ್ಕುಲ್ ಒಪ್ಪಿಗೆ ಇರುವುದಿಲ್ಲ. ಅವರಿಗೆ ಮದುವೆ ಮಾಡಿಕೊಡಬೇಕು, ಒಳ್ಳೆಯ ಸಂಸಾರ ನಡೆಸಬೇಕು ನನ್ನ ಮಗಳು ಎಂದು ಆಸೆ ಇರುತ್ತದೆ. ಆದರೆ ಪುಟ್ಟಣ್ಣ ಕಣಗಾಲ್ ಅವರು ನಿಮ್ಮ ಮಗಳಿಗೆ ಮದುವೆ ಮಾಡಬೇಡಿ ಅಂತ ಹೇಳಿರ್ತಾರೆ. ಆದರೂ ಕೂಡ ನಾರಾಯಣಸ್ವಾಮಿಗೆ ಮಗಳು ಚಿತ್ರರಂಗದಲ್ಲಿ ಮುಂದುವರಿಸುವ ಯಾವುದೇ ಆಸೆ ಇರಲಿಲ್ಲ. ಆದರೂ ಬಣ್ಣದ ಲೋಕ ಅವರ ಅಪರ್ಣಾ ಅವರನ್ನು ಬಿಡಲಿಲ್ಲ. ನಿರೂಪಕಿಯಾಗಿ, ಕಿರುತೆರೆ ನಟಿಯಾಗಿ, ಹಿರಿತೆರೆಯ ನಾಯಕಿಯಾಗಿ ಮಿಂಚಿದರು. ಇನ್ನು ನಂತರ ಅಪರ್ಣಾ ಅವರ ಮದುವೆ ಮಾಡಿಕೊಂಡು ಸಂಸಾರಿಕ ಜೀವನದಲ್ಲಿ ತೊಡಗಿಕೊಂಡರು. ಆದರೆ ಮೊದಲನೇ ಮದುವೆ ಹಲವಾರು ಕಾರಣಗಳಿಂದ ಮುರಿದು ಬಿತ್ತು. ನಂತರ ಕೆಲವು ವರ್ಷಗಳ ಕಾಲ ನಿರೂಪಕಿಯಾಗಿ, ನಟಿಯಾಗಿ ಚಿತ್ರೋದ್ಯಮದಲ್ಲಿ ಸಾಕಷ್ಟು ಹೆಸರು ಮಾಡಿದರು. ಮೊದಲ ಮದುವೆಯಿಂದ ವಿಚ್ಛೇದನ ಪಡೆದಿದ್ದ ಅಪರ್ಣಾ ಖ್ಯಾತ ಲೇಖಕ ನಾಗರಾಜ್ ವಸ್ತಾರೆ ವರಿಸಿದ್ದರು. ಇದೀಗ ನಾಗರಾಜ್ ವಸ್ತಾರೆ ಅವರ ಜೊತೆಗೆ ಸಂಪೂರ್ಣವಾಗಿ ಜೀವನವನ್ನು ನಡೆಸುತ್ತಿದ್ದರು. ಆದರೆ ಎರಡು ವರ್ಷದಿಂದ ಕ್ಯಾನ್ಸರ್ನಿಂದ ಬಳಲುತ್ತಿದ್ದರು. ಆದರೆ ಇವರಿಗೆ ಒಂದು ನೋವು ಕೂಡ ಇತ್ತು. ಮಕ್ಕಳಿಲ್ಲ ಎನ್ನುವ ನೋವು ಇವರನ್ನು ದಿನೇ ದಿನೇ ಕಾಡುತ್ತಾ ಇತ್ತು. ಒಂದು ಕಡೆ ಕ್ಯಾನ್ಸರ್ ನೋವು, ಇನ್ನೊಂದು ಕಡೆ ಮಕ್ಕಳಿಲ್ಲದ ನೋವು. ಐವತ್ತೆಂಟು ವರ್ಷ ತುಂಬಿದರೂ ಅಪರ್ಣಾಗೆ ಮಕ್ಕಳಿಲ್ಲ ಅನ್ನುವ ನೋವು ತುಂಬಾನೇ ಕಾಡುತ್ತಿತ್ತಂತೆ. ಅದರ ಮಧ್ಯೆ ಈ ಕ್ಯಾನ್ಸರ್ ವಿರುದ್ಧನೂ ಹೋರಾಡಬೇಕು. ಎರಡೆರಡು ನೋವು ಇಟ್ಟುಕೊಂಡು ಜೀವ ಹೇಗೆ ಸಹಿಸಿಕೊಂಡಿರಬಾರದು ಹೇಗೆ ಅಂತ ನಾವು ಕೂಡ ಒಂದು ಕ್ಷಣ ಊಹಿಸಿಕೊಂಡರೆ ಕಣ್ಣೀರು ಬರುತ್ತೆ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ.